ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ, ನಮ್ಮ ಪಕ್ಷದ ಸರ್ಕಾರದ ನೀತಿಗಳು ಎಲ್ಲರಿಗೂ ಹೋಗ್ಬಿಟ್ಟಿದೆ. ಎಲ್ಲೋ ಕೆಲವು ಒಂದೆರಡು ಪ್ರತಿಶತದಲ್ಲಿ ತಪ್ಪಾಗಿರೋದ್ರಿದ್ರೂ ಕೂಡ ಈ ಅನುಷ್ಠಾನದ ಸಮಿತಿಗಳ ಮೂಲಕ ಅವ್ರಿಗೂ ಕೂಡ ಹೋಗಿ ಮುಟ್ತದೆ. ಅದರಿಂದ ಜನ ನಮ್ಮ ಪರ ಇದ್ದಾರೆ. ನಾನು ಐವತ್ತೆಂಟು ಪಂಚಾಯಿತಿ ಪುರಸಭೆಯನ್ನ ಸಂಪೂರ್ಣವಾಗಿ ಸಂಚಾರವನ್ನು ಮಾಡಿದ್ದೀನಿ. ಎರಡನೇ ಬಾರಿ ಮಾಡ್ತಾ ಇದ್ದೀವಿ ಚುನಾವಣೆ ಸಂದರ್ಭದಲ್ಲಿ. ಜನ ನೇರವಾಗಿ ನಮ್ಮನ್ನ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನು ಬಳಸುವಂತ ಸಂದರ್ಭ. ತಾವಿಲ್ಲಿ ಸೇರಿದವರು ಹೆಚ್ಚಿನಾಗಿ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿದ್ದಾರೆ. ನೀವು ಮನೆ ಮನೆಗೆ ನಾವು ಮಾಡಿರುವಂಥ ಕಾರ್ಯಕ್ರಮಗಳನ್ನು ಮುಟ್ಟಿಸ್ಬೇಕು. ಇವತ್ತು ಮೊನ್ನೆ ಮುಖ್ಯಮಂತ್ರಿಗಳು ಮಾತಾಡಿದ್ರೆ ಬಹಳ ಆಶ್ಚರ್ಯ ಆಯಿತು. ನಮ್ಮ ಪ್ರಣಾಳಿಕೆಯಲ್ಲಿ ಕೊಟ್ಟಂತ ಭರವಸೆ ಬರೀ ಗ್ಯಾರಂಟಿಗಳಲ್ಲ, ಈ ಐದು ಗ್ಯಾರಂಟಿಗಳನ್ನ ಯಾವ ರೀತಿ ಅನುಷ್ಠಾನಕ್ಕೆ ತಂದಿದ್ದೇವೆ, ಅದರಂತೆಯೇ ಬಹುತೇಕ ಪ್ರಣಾಳಿಕೆಯಲ್ಲಿ ಕೊಟ್ಟಂತ ಭರವಸೆಗಳನ್ನ ಕೂಡ ನಾವು ಈಗಾಗಲೇ ಅನುಷ್ಠಾನಕ್ಕೆ ತಂದಿದ್ದೀವಿ. ಕೇವಲ ಹತ್ತು ತಿಂಗಳು ಅಂತ ಹೇಳಿದ್ರೆ ಇದಕ್ಕಿಂತ ಇನ್ನೊಂದು ಹೆಮ್ಮೆಯ ವಿಚಾರ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾನು ತಮ್ಮಲ್ಲಿ ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ, ತಾವು ಕೂಡ ನಮ್ಮ ವಿರೋಧ ಪಕ್ಷದವ್ರನ್ನ ಕೇಳಬೇಕು. ಇವತ್ತು ನಾವು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿರಲಿಲ್ಲ ಅಂತ ಹೇಳಿದ್ರೆ ನಾವು ಮುಖ ತೋರ್ಸಕ್ಕಾಗ್ತಾ ಇತ್ತಾ? ನಾವು ಪ್ರಚಾರ ಮಾಡ್ಲಿಕ್ಕೆ ಸಾಧ್ಯ ಆಯ್ತಾ? ನಾವು ಮತ ಕೇಳಲಿಕ್ಕೆ ಸಾಧ್ಯ ಆಯ್ತಾ? ನಾನು ನಿಮ್ಮಲ್ಲಿ ಕೇಳ್ತಿರೋಂಥ ಪ್ರಶ್ನೆ, ಸಾಧ್ಯನೇ ಇರಲಿಲ್ಲ. ಆದ್ರೆ ಇವತ್ತು ಅನುಷ್ಠಾನಕ್ಕೆ ತಂದಿದ್ದೇವೆ. ಮನೆ ಮನೆಗೆ ಹೋಗಿ ನಾವು ಮತಗಳನ್ನ ನಾವು ತಂದಂತ ಕಾರ್ಯಕ್ರಮದ ಮೂಲಕ ಕೇಳಬೇಕು. ನಾವು ಗ್ಯಾರಂಟಿ ಕಾರ್ಡ್ ಜೊತೆ ಹೋದಾಗ ಮಾನ್ಯ ಮುಖ್ಯಮಂತ್ರಿಗಳು, ಅಂದಿನ ವಿರೋಧ ಪಕ್ಷದ ನಾಯಕರು, ಮಾನ್ಯ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಅವರ ಸಹಿ ಇದೆ, ನಿಮಗೆ ಗ್ಯಾರಂಟಿ ಕೊಡ್ತಾ ಇದ್ದೀವಿ, ಈ ಐದು ಕಾರ್ಯಕ್ರಮಗಳು ನಿಮ್ಮ ಮನೆ ಬಾಗಿಲಿಗೆ ಬಂದು ಮುಟ್ಟುವಂತೆ ಮಾಡ್ತೀವಿ ಅಂತ ಹೇಳುವ ಭರವಸೆಯ ಮೇಲೆ ನೂರ ಮೂವತ್ತಾರು ಸೀಟ್ಗಳನ್ನು ನಾವು ಇವತ್ತು ಗೆದ್ದಿದ್ದೀವಿ ಕರ್ನಾಟಕದಲ್ಲಿ. ಇವತ್ತು ಅನುಷ್ಠಾನಕ್ಕೆ ತಂದ ಮೇಲೆ ಎಷ್ಟು ಗೆಲ್ಬೇಕು ಅಂತ ತಾವೇ ನಿರೀಕ್ಷೆ ಮಾಡಿ. ಅನುಷ್ಠಾನಕ್ಕೆ ತಂದ ಮೇಲೆ ನಾವು ಕೊಟ್ಟಂತ ಭರವಸೆಗಳನ್ನ ಇವತ್ತು ಪೂರೈಸಿದ್ದೇವೆ, ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ನುಡಿದಂತ ಸರ್ಕಾರ ಇದು, ನೀವು ಮತಗಳು ಕೊಡಿ ಅಂತ ಹೇಳಿದ್ರೆ ಇಪ್ಪತ್ತ ಎರಡು ಸೀಟ್ಗಳು ನಾವು ಇಪ್ಪತ್ತೆಂಟರಲ್ಲಿ ಗೆಲ್ಲಬೇಕು ಅಂತ ಹೇಳುವಂತ ಸಂಪೂರ್ಣ ನಂಬಿಕೆ ಇದೆ. ಅದರಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಕೂಡ ಒಂದು ಅಂತ ಹೇಳುವಂತ ವಿಶ್ವಾಸ ನಮ್ಮೆಲ್ಲರಲ್ಲೂ ಇರಬೇಕು. ಇವತ್ತು ಅದಲ್ಲದೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಕ್ಷೇತ್ರದಲ್ಲೂ ಕೂಡ ತಂದಿದೆ, ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನ ತಂದಿದೆ. ಇದೆಲ್ಲವನ್ನ ಶ್ವೇತಪತ್ರದ ಮೂಲಕ ಬಿಡುಗಡೆಯನ್ನು ಕೂಡ ಮಾಡಿದ್ವಿ. ನಾವು ಮಾಡಿದಂತ ಕೆಲಸವನ್ನ ನಾವು ಮಾಡಿದ್ದು ಅಂತ ಹೇಳುವಂತ ಚಾಳಿ ಸುಳ್ಳಿನ ಸರ್ದಾರರು ಎಲ್ಲವನ್ನ ಬರೀ ಸುಳ್ಳನ್ನೇ ಹೇಳ್ಕೊಂಡು ಬಂದಿದ್ದಾರೆ.
ಇವತ್ತು ಮತ್ತೊಂದು ಪ್ರಣಾಳಿಕೆಯನ್ನು ಬಿಟ್ಟಿದ್ದಾರೆ ಅಂತ ಅದ್ರ ಬಗ್ಗೆ ಎಲ್ಲ ಹಿರಿಯರು ಮಾತಾಡ್ತಾರೆ, ನಾನು ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ಆದ್ರೆ ಭರವಸೆಗಳನ್ನು ಕೊಟ್ಟದ್ದು ನಾನು ಈಡೇರಿಸ್ತವ್ರು. ನಾವು ಈಡೇರಿಸ್ತಾ ಇದ್ರೆ ನಾವು ಯಾರು ಮನೆ ಕೂಡ ಹೋಗಕ್ಕಾಗಲ್ಲ. ನಾನು ಮೊನ್ನೆ ಕೂಡ ಒಂದು ಮಾತನ್ನು ಹೇಳಿದ್ದೀನಿ, ಈ ಐದು ಗ್ಯಾರಂಟಿಗಳನ್ನ ನಾವು ಈಡೇರಿಸಲಿಲ್ಲ ಅಂದ್ರೆ ನಾನು ಚುನಾವಣೆ ಪ್ರಚಾರಕ್ಕೆ ಹೋಗಕ್ಕಾಗ್ತಾ ಇರಲಿಲ್ಲ, ನಾವು ಯಾರು ಶಾಸಕರು ಮುಖನೇ ತೋರ್ಸಕ್ಕಾಗ್ತಾ ಇರಲಿಲ್ಲ. ಅದು ನಮ್ಮ ಬದ್ಧತೆ. ಆದ್ರೆ ಅವರು ಬರೀ ಸುಳ್ಳೇನೆ ಹೇಳ್ತಾರೆ. ಹದಿನೈದು ಲಕ್ಷ ನಿಮ್ಮ ಖಾತೆ ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ಟಿಲ್ಲ. ನೇರವಾಗಿ ಹೇಳ್ತಾರೆ ನಾವು ಕೊಡ್ತಾನೆ ಇರಲಿಲ್ಲ, ಸುಳ್ಳು ಹೇಳಿದ್ದೇವೆ ಅಂತ. ಅಂದ್ರೂ ಚುನಾವಣೆ ಪ್ರಚಾರಕ್ಕೆ ಬರ್ತಾರೆ. ಇದನ್ನ ನಾವು ಎದುರಿಸ್ಬೇಕು. ಇದನ್ನ ನಾವು ಜನರ ಮುಂದೆ ಬಿಚ್ಚಿಡುವಂತ ಕೆಲಸವನ್ನು ಮಾಡಬೇಕು. ಎಲ್ಲರೂ ಕೂಡ ಜನ ಇವರ ಸುಳ್ಳು ದಾರಿ ತಪ್ಪಿಲ್ಲ. ಮತ್ತೆ ಈ ಸಾಮಾಜಿಕ ಜಾಲತಾಣ ಒಂದಿದೆ, ಇದರಲ್ಲಿ ನಮ್ಮವ್ರ ಹತ್ರ ಸ್ಮಾರ್ಟ್ ಫೋನ್ಗಳು ಕಡಿಮೆ, ಅವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಮಾರ್ಟ್ ಫೋನ್. ನಮ್ಮವ್ರ ಸಮಯನೂ ಕಡಿಮೆ, ಯಾಕಂದ್ರೆ ನಾವು ಶ್ರಮಿಜೀವಿಗಳು, ನಾವು ದುಡ್ದವರು, ಶ್ರಮಿಕರು. ನಾವು ನಾವು ವ್ಯವಸಾಯ ಮಾಡ್ತೀವಿ ಅಥವಾ ಕಾರ್ಮಿಕರ ಕೆಲಸ ಮಾಡ್ತೀವಿ, ಏನೋ ಒಂದು ಉದ್ಯೋಗ ಇದೆ ನಮಗೆ, ರಾಜಕೀಯ ಕೂಡ ಜೊತೆಯಲ್ಲಿ ಮಾಡ್ತೀವಿ. ಆದ್ರೆ ಅವ್ರ ಸಮಯನೇ ಸರಿ. ಕೂತು ಬೆಳಗ್ಗಿಂದ ಸಾಯಂಕಾಲವರೆಗೂ ಇಲ್ಲದೆ ಇರೋದನ್ನ ಸೃಷ್ಟಿ ಮಾಡ್ತಾರೆ. ಇಲ್ಲಿ ನಮ್ಮ ಇಬ್ಬರು ಮಾಜಿ ಶಾಸಕರು, ಜನ ಅವ್ರಿಗೆ ಮತವನ್ನು ಕೊಟ್ಟಿಲ್ಲ, ಪಾಪ ಸೋಲ್ಸಿದ್ದಾರೆ. ಗೆಲುವು ಸೋಲು ಸಹಜ ರಾಜಕೀಯದಲ್ಲಿ, ನಾನೇನು ಅವ್ರನ್ನ ಇದು ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಆದ್ರೆ ನಾವು ತಂದಂತ ಕಾರ್ಯಕ್ರಮವನ್ನ ನಮ್ಮದು ಅಂತ ಹೇಳುವಂಥದ್ದು ಇದ್ಯಾವ ನ್ಯಾಯ? ಮೊನ್ನೆ ಇನ್ನೊಂದು ಬಹಳ ದೊಡ್ಡ ಅವರ ಪತ್ರಿಕೆ ಹೇಳಿಕೆಯನ್ನು ನೋಡಿದೆ, ನಗಬೇಕಾ ಅಳಬೇಕಾ ಗೊತ್ತಾಗ್ತದೆ. ಕನ್ನಡದ ಒಂದು ಗಾದೆ ನಾನು ನೋಡಿದಾಗ ಪತ್ರಿಕೆಯಲ್ಲಿ ಕನ್ನಡದ ಒಂದು ಗಾದೆ ನೆನಪಾಯಿತು ನನಗೆ, ಭೂತನ ಕೈಯಲ್ಲಿ ಭಗವದ್ಗೀತಾ ಅಂತ. ಇವ್ರು ಹೇಳ್ತಾರೆ, ಈ ಜಿಲ್ಲೆಯಲ್ಲಿ ದ್ವೇಷದ ರಾಜಕಾರಣ ಶುರುವಾಗ್ಬಿಟ್ಟಿದೆ, ಈ ಜಿಲ್ಲೆಯಲ್ಲಿ ದ್ವೇಷದ ರಾಜಕಾರಣ ಶುರುವಾಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಸ್ವಾಮಿ, ದ್ವೇಷ, ದ್ವೇಷದ ಆಧಾರದ ಮೇಲೆ ರಾಜಕಾರಣ, ದ್ವೇಷದ ಆಧಾರದ ಮೇಲೆ ಧರ್ಮವನ್ನು ಒಡೆಯುವಂತ ಕೆಲಸ, ದ್ವೇಷದ ಆಧಾರದ ಮೇಲೆ ನೀವು ಜಾತಿಯನ್ನ ಜಾತಿಗೆ ಎತ್ಕಟ್ಟುವಂತ ಕೆಲಸ, ಈ ರಾಜಕಾರಣವನ್ನ ಈ ದೇಶಕ್ಕೆ ತಂದುಕೊಟ್ಟಂತವ್ರೆ ನಿಮ್ಮ ನಿಮ್ಮ ಕೊಡುಗೆನೇ ಇದು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನೀವು ನಮ್ಗೆ ಹೇಳ್ಕೊಡ್ಬೇಡಿ. ಇವತ್ತು ಸುಳ್ಳು ಮಾಹಿತಿಯನ್ನ ಸೃಷ್ಟಿ ಮಾಡ್ತಾರೆ, ಅವ್ರದೇ ಆದಂತಹ ಒಂದು ಪತ್ರಿಕೆಯನ್ನು ಸೃಷ್ಟಿ ಮಾಡ್ಬಿಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಮಾನ್ಯ ಉಪಮಂತ್ರಿ ಮುಖ್ಯಮಂತ್ರಿಗಳ ಮೇಲೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದು ಸುಳ್ಳು ಅಂತ ಹೇಳಿ ಚುನಾವಣಾ ಆಯೋಗ ಗುರುತಿಸಿ ಕೇಸ್ ಹಾಕಿದ್ದಾರೆ, ಇಲ್ಲೂ ಹಾಕಿದ್ದಾರೆ, ರಾಜ್ಯಾದ್ಯಂತ ಹಾಕಿ ಅವರೆಲ್ಲರನ್ನು ಬಂಧ ಬಂಧನಗೊಳಪಟ್ಟಿದ್ದಾರೆ. ನಾವು ಜವಾಬ್ದಾರರ? ನಿಮ್ಮ ಪಕ್ಷದಲ್ಲಿ ನೀವು ಪಾಠ ಮಾಡಿಕೊಟ್ಟಿರೋದೇ ಸುಳ್ಳು ಹೇಳೋದಕ್ಕೆ. ನಿಮ್ಮ ಕಾರ್ಯಕರ್ತರು ಪಾಪ ಅಮಾಯಕರು, ನೀವು ತೋರಿಸಿದ ದಾರಿನಲ್ಲಿ ಸುಳ್ಳು ಹೇಳಿ ಇವತ್ತು ಸಿಕ್ಕಾಕೊಂಡ್ರೆ. ಅದರಿಂದ ಅವರನ್ನು ತಿದ್ದುವಂತ ಕೆಲಸ ನೀವು ಮಾಡಿ. ನಾವು ಯಾರನ್ನೂ ಕೂಡ ದ್ವೇಷಿಸೋದಿಲ್ಲ. ನಾವು ಪ್ರೀತಿಯ ರಾಜಕಾರಣವನ್ನು ಮಾಡ್ತೀವಿ. ಎಲ್ಲರೂ ಕೂಡ ನಾನು ಬಹಳ ಸಂತೋಷ ಹೆಮ್ಮೆಯಿಂದ ಇವತ್ತು ಈ ಮಾತನ್ನು ಹೇಳ್ತೀನಿ, ನಮ್ಮ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ನಾಯಕನು ಕೂಡ ಒಬ್ಬ ಮಾನವ ಪ್ರೇಮಿ. ಇನ್ನೊಬ್ಬ ಮನುಷ್ಯನ ತೊಂದರೆ ಬಂದ್ರೆ ಅಲ್ಲಿಗೆ ಧಾವಿಸುವಂತವನು. ಅವನ ಜಾತಿ, ಅವನ ಕುಲ, ಅವನ ಗೋತ್ರ, ಅವನ ಧರ್ಮ ಇದ್ಯಾವುದೂ ಅವನಿಗೆ ಪ್ರಸ್ತುತವಲ್ಲ. ಇದೆಲ್ಲ ಪ್ರಸ್ತುತವಾದಂಥ ವಿಚಾರ. ನಮಗೆ ಮನುಷ್ಯ.
ಬೇಕಾಗಿದೆ. ನನ್ನ ಹತ್ರ ದಿನಕ್ಕೆ ಹತ್ತು ಹದಿನೈದು ಜನ ಪೇಷಂಟ್ಗಳನ್ನ ಕರ್ಕೊ ಬರ್ತಾರೆ. ಹಿಂದೂಗಳು ಮುಸಲ್ಮಾನರ ಕರ್ಕೊ ಬರ್ತಾರೆ, ಮುಸಲ್ಮಾನರು ಕ್ರಿಶ್ಚಿಯನ್ರ ಕರ್ಕೊ ಬರ್ತಾರೆ. ಒಬ್ಬ ಕ್ಯಾನ್ಸರ್ನ ರೋಗಿ, ಒಬ್ಬನಿಗೆ ಕಾಲಿಲ್ಲ, ಒಬ್ಬನಿಗೆ ಕಣ್ಣಿಲ್ಲ, ತೊಂದರೆ, ಕಿಡ್ನಿ, ಇದನ್ನೆಲ್ಲ ಬಳಲ್ತಾ ಇರುವಂತವ್ರು ಬಹಳ ಜನರು ನಾನು ಸುಶ್ರುತ ಅವ್ರಿಗೆ ಆಸ್ಪತ್ರೆ ಕೂಡ ಕಳಿಸಿದ್ದೀನಿ. ಎಲ್ಲರೂ ಕೂಡ ಪಾಪ ಒಂದು ಮಾನವೀಯತೆಯಿಂದ, ಒಂದು ಹೃದಯವಂತಿಕೆಯಿಂದ ಅವ್ರನ್ನ ಕರ್ಕೊಬಂದು ನಮ್ಮ ಹತ್ರ ಕರ್ಕೊಬರ್ತಾರೆ. ಇದು ನಮ್ಮ ಪಕ್ಷ, ಇದು ನಮ್ಮ ಪಕ್ಷದ ಕಾರ್ಯಕರ್ತರು, ಇದು ನಮ್ಮ ಪಕ್ಷದ ಸಂಘಟನೆ. ಇದನ್ನ ದಯವಿಟ್ಟು ಯಾರು ಕೂಡ ಮರಿಬೇಡಿ. ಮುಂಬರುವಂತ ಚುನಾವಣೆ ನಮ್ಮ ಮುಂದೆ ಬಹಳ ದೊಡ್ಡ ಸವಾಲಾಗಿ ಹೋಗ್ತದೆ. ಕೊಡಗಿನ ಎರಡೂ ಕ್ಷೇತ್ರದಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಎರಡು ಶಾಸಕರನ್ನ ಗೆಲ್ಲಿಸ್ಕೊಳ್ಸಿದ್ದೀರಾ. ಎರಡೂ ಕಾಂಗ್ರೆಸ್ ಪಕ್ಷದ ಶಾಸಕರು ಬಹು ವರ್ಷಗಳ ನಂತರ ಇವತ್ತಿನ ಆಯ್ಕೆಯಾಗಿದ್ದಾರೆ. ತಮಗೆ ನಾವು ಆಭಾರಿಯಾಗಿದ್ದೇವೆ. ಆದರೆ ದಯವಿಟ್ಟು ಆ ಚುನಾವಣೆ ಇವತ್ತು ಕಳೆದಿದೆ. ಇವತ್ತು ನಾವು ನಾನು ಈಗಾಗಲೇ ಹೇಳಿದಾಗೆ ಗ್ಯಾರಂಟಿ ಕೊಡ್ತೀವಿ ಅಂತ ಹೋದದ್ದು, ಈಗ ಗ್ಯಾರಂಟಿ ಕೊಟ್ಟಿದ್ದೇವೆ ಅಂತ ಹೋಗ್ಬೇಕು. ಮನೆ ಮನೆಗೆ ಎರಡರಿಂದ ಮೂರು ಬಾರಿ ತಾವೆಲ್ಲರೂ ಕೂಡ ಹತ್ತಲೇಬೇಕು. ಎಲ್ಲರ ಮನೆಗೆ ಹತ್ತಿ ಮತದಾರರಿಗೆ ನಾವು ಮಾಡಿರುವಂತಹ ಕಾರ್ಯಕ್ರಮಗಳು, ನಾವು ತಂದಂತ ಅಭಿವೃದ್ಧಿ ಕೆಲಸಗಳು, ಇವತ್ತು ಇನ್ನೂರ ಐವತ್ತು ಕೋಟಿಗಿಂತ ಹೆಚ್ಚು ಅನುದಾನವನ್ನು ವಿರಾಜಪೇಟೆ ಕ್ಷೇತ್ರಕ್ಕೆ ತಂದಿದ್ದೇವೆ. ಅಷ್ಟಕ್ಕಿಂತ ಹೆಚ್ಚು ಹಣವನ್ನ ಮಡಿಕೇರಿ ಕ್ಷೇತ್ರಕ್ಕೆ ತಂದಿದ್ದಾರೆ ನಮ್ಮ ಶಾಸಕರು. ಈ ರೀತಿಯಾದಂತಹ ಕೆಲಸ ಮಾಡ್ತಾ ಇದ್ದೀವಿ. ಜನರ ಹತ್ರ ಹೋಗ್ತಾ ಇದ್ದೀವಿ. ನೀ ಯಾವ ಧರ್ಮ, ನೀನು ಆ ಜಾತಿ, ಇದನ್ನು ನಾವು ಹೇಳ್ತಾ ಇದ್ದೀವಿ. ನಾವು ಹೇಳೋದು ಇಲ್ಲ, ನಮಗೆಲ್ಲರೂ ಒಂದೇ. ಅದರಿಂದ ಈ ಕೆಲಸವನ್ನು ತಾವು ಮಾಡಿ, ನಮ್ಮ ಗ್ಯಾರಂಟಿಗಳು, ನಾವು ತಂದಂತ ಕಾರ್ಯಕ್ರಮಗಳು, ನಾವು ತಂದಂತ ಅಭಿವೃದ್ಧಿ ಕೆಲಸವನ್ನು, ಮತ್ತು ಮುಖ್ಯವಾಗಿ ಇನ್ನ ನಾಲ್ಕು ವರ್ಷ ಎರಡು ತಿಂಗಳು ಈ ಸರ್ಕಾರ ಇದೆ, ಇನ್ನ ನಾಲ್ಕು ತಿಂಗಳು ಎರಡು ವರ್ಷ ನಿಮ್ಮ ಶಾಸಕರಿದ್ದಾರೆ. ನಿಮ್ಗೆ ಯಾರಿಗೂ ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ. ನೀವು ಮನೆ ಬಾಗಿಲಿಗೆ ಹೋಗಿ ಅವ್ರಿಗೆ ಬೇಕಾಗಿರುವಂತ ನೈಜವಾದಂತ ಅವಶ್ಯಕತೆಗಳೇನಿದೆ, ಮೂಲಭೂತ ಸೌಕರ್ಯಗಳ ಕೊರತೆ ಏನಿದೆ, ಇದರ ಪಟ್ಟಿಯನ್ನು ಮಾಡ್ಕೊಂಡ್ ಬನ್ನಿ. ಇಬ್ರು ನಮ್ಮ ನಾಯಕರು ಇಲ್ಲಿದ್ದಾರೆ, ಅವರ ಮೂಲಕ ನಾವು ಅವರಿಗೆ ಭರವಸೆಯನ್ನು ಕೊಡೋಣ. ನಿಮ್ಮ ಎಲ್ಲ ಸಮಸ್ಯೆಗಳನ್ನ, ವಿದ್ಯುತ್ ಶಕ್ತಿ, ಕುಡಿಯೋ ನೀರು, ರಸ್ತೆಗಳು, ಇದೆಲ್ಲವನ್ನ ಬಗೆಹರಿಸುವಂತ ಕೆಲಸ ನಮ್ದು, ಮತ ಹಾಕುವಂತ ಕೆಲಸ ನಿಮ್ದು ಅಂತ ಹೇಳುವಂತ ಭರವಸೆಯನ್ನು ಕೊಡಿ. ನಾನು ಕೂಡ ನೋಡ್ತೀನಿ, ಯಾಕೆ ನಾವು ಕೊಡಗಿನಲ್ಲಿ ಕಳೆದ ಬಾರಿ ನಾವು ವಿಧಾನಸಭೆಯಲ್ಲಿ ತಂದಂತ ಮತಗಳಿಗಿಂತ ಎರಡರಷ್ಟು ಮತಗಳು ಯಾಕೆ ಬರೋದಿಲ್ಲ ಅಂತ ಹೇಳುವಂಥದ್ದನ್ನು ನಾವು ಕೂಡ ನೋಡೋಣ. ಆ ಕೆಲಸವನ್ನು ತಾವು ಮಾಡಬೇಕು. ಎಂಬತ್ತೈದು ಸಾವಿರ ಎಂಬತ್ತೈದು ಸಾವಿರ ಮತಗಳು ಎರಡು ಕ್ಷೇತ್ರದಲ್ಲಿ ಕೊಟ್ಟಿದ್ದೀರಾ. ಈ ಬಾರಿ ಒಂದು ಲಕ್ಷ ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನ ಎರಡು ಕ್ಷೇತ್ರದಲ್ಲಿ ಕೊಡಿಸುವಂತ ಕೆಲಸವನ್ನ ನಮ್ಮ ಪಕ್ಷದ ಅಭ್ಯರ್ಥಿಗೆ ತಾವು ಮಾಡಿ ಅವರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಇವತ್ತಿನ ಈ ಸಭೆಯಲ್ಲಿ ಹಲವಾರು ವಿಚಾರಗಳನ್ನು ಮಾತಾಡಬೇಕು, ಪ್ರಸ್ತಾಪ ಮಾಡಬೇಕು ಅಂತ ಹೇಳುವಂತ ಆಸೆ ಇತ್ತು. ಆದರೆ ಸಮಯ, ಮಾನ್ಯ ಮುಖ್ಯಮಂತ್ರಿಗಳು, ಮುಖ್ಯ ಉಪಮುಖ್ಯಮಂತ್ರಿಗಳು ಕೂಡ ತುಂಬಾ ಕಾರ್ಯಕ್ರಮಗಳಿದೆ, ಅವ್ರ ಒತ್ತಡ ಇದೆ, ನಾನು ಜಾಸ್ತಿ ಮಾತಾಡೋದಿಲ್ಲ. ಇಲ್ಲಿಗೆ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ. ತಮ್ಮೆಲ್ಲರಲ್ಲೂ ಕೈ ಮುಗಿದು ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇದು ನಿಮ್ಮ ಚುನಾವಣೆ, ಇದು ನಮ್ಮೆಲ್ಲರ ಚುನಾವಣೆ, ಇದು ಪಕ್ಷದ ಚುನಾವಣೆ. ದಯವಿಟ್ಟು ಇದನ್ನ ಹತ್ತು ದಿವಸಗಳ ಕಾಲ ನಿಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಮನೆ ಮನೆಗೆ ಹೋಗಿ ನಮ್ಮ ಕಾರ್ಯಕ್ರಮಗಳನ್ನ, ನಮ್ಮ ಯೋಜನೆಯನ್ನ ಜನರಿಗೆ ಮುಟ್ಟಿಸಿ ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗೆ ಬಹಳ ದೊಡ್ಡ ಬಹುಮತದಿಂದ ಗೆಲ್ಲಿಸುವಂತ ಕೆಲಸವನ್ನು ಮಾಡಿ ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸಿ, ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ವಂದಿಸಿ, ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಬಂಧುಗಳೇ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.